ಚಿಕ್ಕಮಗಳೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಶಾರದಾ ಪೂಜಾ ಕಾರ್ಯಕ್ರಮ ಹಾಗೂ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಅಧ್ಯಕ್ಷರಾದ ನಾಗಲತಾ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಶಾರದ ಮಾತೆಯು ನಮ್ಮಮ್ಮ, ಓದು ಬರಹವ ನೀಡಮ್ಮ, ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಮುದ್ದು ಮಕ್ಕಳು ನಾವಮ್ಮ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನ ದಾತೆ ನಮೋಸ್ತುತೇ.
ಅಷ್ಟೇ ಎರಡೇ ಮಾತಲ್ಲಿ ಹೇಳ್ತೀನಿ ನೋಡಿ ಮಕ್ಕಳ, ಈ ಸರಿ ನನ್ನ ನಿನ್ನ ಸಂಬಂಧ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಸ್ಕೂಲಿನ ಅಭಿಮಾನ ಯಾವತ್ತೂ ಹೋಗಲ್ಲ ಬಿಡಿ. ಇದನ್ನು ನಾನು ಯಾವತ್ತೂ ನಮ್ಮ ಸ್ಕೂಲು ಅಂತ ಅಂದ್ಕೊಂಡಿದ್ದೀನಿ, ಅದೇ ರೀತಿ ನಡ್ಕೊಂತನೂ ಇದ್ದೀನಿ. ದಯವಿಟ್ಟು ನಿಮಗೆ ಸರಸ್ವತಿ ಮುಂದೆ ಜೀವನದಲ್ಲಿ ಒಳ್ಳೆ ಯಶಸ್ಸು ಕಾಣೋ ರೀತಿ ನಿಮ್ಮನ್ನು ತರಲಿ ಅಂತೇಳಿ ಆ ದೇವರಲ್ಲಿ ಮತ್ತೊಮ್ಮೆ ನಾನು ಬೇಡ್ಕೊಂತ.
ಶಾಲಾ ಮುಖ್ಯ ಶಿಕ್ಷಕರಾದ ಕುಮಾರ್ ಅವರು ಮಾತನಾಡಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಕೇವಲ ವಿದ್ಯಾಭ್ಯಾಸದಲ್ಲಷ್ಟೇ ಅಲ್ಲದೆ ಸಾಂಸ್ಕೃತಿಕ ಹಾಗೂ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಶಾಲೆಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾರೆ ಎಂದರು.
ಪುಟಾಣಿ ಮಕ್ಕಳೇ, ಇವತ್ತು ನಾವು ಸರಸ್ವತಿ ಪೂಜೆ ಮತ್ತು ಏಳನೇ ಕ್ಲಾಸ್ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ದೀವಿ. ದಯವಿಟ್ಟು ಇಲ್ಲಿಂದ ಹೋಗ್ತಾ ಇದ್ದೀರ ನೀವು, ಆದರೆ ಎಲ್ಲೂ ಕೆಟ್ಟ ಹೆಸರು ಮಾತ್ರ ತಗೋಬೇಡಿ ಏಳನೇ ಕ್ಲಾಸು ದಯವಿಟ್ಟು. ಯಾಕೆಂದರೆ ಇಲ್ಲಿ ನಮ್ಮ ಸ್ಕೂಲು ಒಳ್ಳೆ ಹೆಸರು ಉಳಿಸ್ಕೊಂಡಿದೆ. ಇಲ್ಲಿ ನೀವು ಚೆನ್ನಾಗಿದ್ದು ಅಲ್ಲೋಗಿ ಹೆಸರು ಕೆಡಿಸ್ಕೊಂಡ್ರೆ ಬರೋದು ನಮ್ಮ ಟೀಚರ್ಸ್ಗಳಿಗೆ, ಇವರೇನಪ್ಪ ಹಿಂಗೆ ಕಲಿಸಿದ್ದಾರೆ ಅನಿಸುತ್ತೆ. ನೀವು ನಮ್ಮಿಂದ ಒಂದು ತುಂಬ ಕಲೀಲಿದ್ರು ಪರವಾಗಿಲ್ಲ, ಒಂದು ಅಕ್ಷರನಾರು ಕಲ್ತಿರ್ತೀರಾ. ಅದಕ್ಕಾದ ಬೆಲೆ ಕೊಟ್ಟು ನೀವು ಓದಂಥ ಸ್ಕೂಲ್ಗಳಲ್ಲಿ ಚೆನ್ನಾಗಿದ್ದು ಶಂಕರಪುರ ಸ್ಕೂಲ್ ಮಕ್ಕಳು ಚೆನ್ನಾಗಿ ಬಂದ್ರಪ್ಪ ಅನ್ಬೇಕು. ಈಗಲೂ ಸಹ ನನಗೆ ಹಿರೇಮಗಳೂರು ಸ್ಕೂಲ್ ಮಾಸ್ಟರ್ ಫೋನ್ ಮಾಡ್ತಾರೆ, ನಿತಿನ್ನು ಅವರೆಲ್ಲ ಹೋಗಿದ್ದಾರೆ, ನಿಮ್ಮ ಎಂಥ ಮಕ್ಕಳು ಕಳ್ಸಿದಿರ್ರಿ, ನೀವು ತುಂಬ ಚೆನ್ನಾಗಿ ಇದು ಮಾಡ್ತಾರೆ ಕಣ್ರಿ ಅಂತಾರೆ. ಅದರಿಂದ ನೀವು ಸ್ಕೂಲ್ ಮರ್ಯಾದೆ ನೀವು ಉಳಿಸ್ಬೇಕು.
ವನ್ನ ಕೂಡ ಹೇಳ್ಕೊಂಡು ಸ್ವಾಗತವನ್ನ ತೋರಿದಂತಹ ಕೋರಿದಂತಹ ನಮ್ಮ ಮುಖ್ಯ ಶಿಕ್ಷಕರಿಗೆ ಧನ್ಯವಾದಗಳು. ಈಗ ನಮ್ಮ ಶಾಲೆಯ ಅಭಿವೃದ್ಧಿಯಲ್ಲಿ ಸದಾ ನಮ್ಮೊಂದಿಗೆ ಜೊತೆ ಜೊತೆಯಾಗಿ ಬಂದಂತಹ ಶ್ರೀಮತಿ ನಾಗಲತಾ ಮೇಡಮ್ ಅವರು ನಮ್ಮ ಈ ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತುಗಳನ್ನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಮಾಡಲಿ ಅಂತ ಬಯಸ್ತಾ ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ನಾನು ಬಂದು ಈ ಶಾಲೆಗೆ ಬಂದಾಗ ಹೆಂಗಪ್ಪ ಈ ಶಾಲೆಯಲ್ಲಿ ಹೇಗಿರುತ್ತೋ ಏನೋ ಏನೋ ಒಂಥರ ಕಳವಳ ಇತ್ತು ನನಗೂ. ಆದರೆ ಇಲ್ಲಿ ಬಂದಾಗ ನನಗೆ ಅನ್ನಿಸ್ತು, ನನಗೆ ತುಂಬ ಬೆಂಬಲವಾಗಿ ನಿಂತಿದ್ರಿ ನೀವೆಲ್ಲರೂ, ನನಗೆ ತುಂಬ ಸಹಕಾರ ಕೊಟ್ಟಿದ್ದೀರ. ಆದರೆ ಅದನ್ನು ಯಾವತ್ತೂ ನಾನು ಮರೆಯೋಕ್ಕಾಗೋದಿಲ್ಲ. ತುಂಬ ಖುಷಿಯಲ್ಲಿದ್ದೆ ನಾನು. ಈ ಎಂಟು ತಿಂಗಳು ಇರ್ಬೋದು, ನಾನು ಅಷ್ಟೇ, ಎಂಟೇ ತಿಂಗಳು ಅನಿಸುತ್ತೆ. ಅಷ್ಟು ತಿಂಗಳಲ್ಲಿ ನಾನು ತುಂಬ ಸಂತೋಷವಾಗಿದ್ದೆ.
ಮತ್ತು ಬೆ ಏಳನೇ ತರಗತಿ ಮಕ್ಕಳಿಗೆ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಈ ವರ್ಷ ಡೆಪ್ಯುಟೇಷನಲ್ಲಿ ಬಂದಿದ್ದ ರತ್ನಮ್ಮ ಟೀಚರ್ ಅವ್ರಿಗೂ ಬೀಳ್ಕೊಡುಗೆ ಸಮಾರಂಭ. ಅವರು ಇನ್ನೂ ಒಂದು ವರ್ಷ ಇದೆ, ಅವರು ನಮ್ಮ ಜೊತೆನೇ ಬರಲಿ ಅಂತ ನಾವೆಲ್ಲರೂ ಆಶಿಸ್ತೀವಿ. ತುಂಬ ಸರಳವಾದ ವ್ಯಕ್ತಿತ್ವ.
ಪಡ್ತೀವಿ ಮಕ್ಕಳ. ಯಾಕಂದರೆ ಅವರಲ್ಲಿ ಕಂಡಿದ್ದು ಒಂದೇ ಒಂದು ಗುಣನ ನಾನು ಇದುವರೆಗೂ ಕಂಡಂಥ ಗುಣ ಏನಂದರೆ ಅದು ನಗು. ಆ ನಗುನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅವ್ರು ಆ ಶಾಲೆಗೆ ಬಂದ ತಕ್ಷಣ ಅವ್ರು ಕೊಡ್ತಿದ್ದೇನೆ ಸ್ಮೈಲು. ಅವರಲ್ಲಿ ಇದುವರೆಗೂ ನಾವು ಒಂದು ದ್ವೇಷ ನೋಡಲಿಲ್ಲ, ಅಸೂಯೆನ ನೋಡಲಿಲ್ಲ. ಅವರಲ್ಲಿ ಏನಾದ್ರು ಒಳ್ಳೆ ಗುಣ ಗುಣಗಳಿದ್ದರೆ ನಮಗೆ ಹಂಚ್ಕೊಳ್ಳೋದೇ ಹೊರತು ಬೇರೆ ಯಾವುದೇ ರೀತಿಯಾದಂತಹ ತೊಂದರೆ ಮಕ್ಕಳಿಗಾಗಲಿ ನಮಗಾಗಲಿ ಯಾವುದೇ ರೀತಿ ತೊಂದರೆ ಅವರಿಂದ ಉಂಟಾಗಿಲ್ಲ. ಅಂತಹ ಒಬ್ಬ ಶಿಕ್ಷಕಿ ನಮ್ಮ ಶಾಲೆಯಿಂದ ಇವತ್ತು ಬೀಳ್ಕೊಡುಗೆ ಕೊಟ್ಟು ಕಳಿಸ್ಬೇಕು ಅಂತ ಅಂದರೆ ನಮಗೆಲ್ಲರಿಗೂ ತುಂಬ ನೋವು ತರ್ತಕ್ಕಂಥನೇ ವಿಷಯವಾಗಿದೆ.
ವಿದ್ಯಾರ್ಥಿಗಳು ಚಿತ್ರಗೀತೆಗಳಿಗೆ ಹೆಜ್ಜೆ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ವಿವಿಧ ಕ್ರೀಡೆಗಳಲ್ಲಿ ಹಾಗೂ ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು.
ಸರ್, ಇಲ್ಲ ಸರ್, ಸಾಂಗ್ ಡ್ಯಾನ್ಸ್ ಮಾಡ್ತಾ ಇರೋರು ಹಿಂಗೆ ಹಿಡ್ಕೊಂಡು ಹೋಗಿ. ಅದಕ್ಕೆ ಬೇಗ ಬಂದು ಬರ್ತಾರೆ ಅವ್ರು ನಮಗೋಸ್ಕರನೇ. ಸರಿ. ಸರಿ.
ದಿವ್ಯಾ, ಎರಡನೇ ತರಗತಿ. ನಾಲ್ಕು ಮತ್ತು ಐದನೇ ತರಗತಿಗೆ ಮ್ಯೂಸಿಕಲ್ ಚೇರ್ ಆಡಿಸಿದ್ವಲ್ಲ, ಅದರಲ್ಲಿ ಫಸ್ಟ್ ಪ್ರೈಸು ಲಾವಣ್ಯ. ಆರು ಮತ್ತು ಆರು ಮತ್ತು ಏಳನೇ ತರಗತಿಗೆ ಮಡಕೆ ಒಡೆಯೋ ಸ್ಪರ್ಧೆ, ಅದನ್ನಂತೂ ಚೆನ್ನಾಗಿ ಎಂಜಾಯ್ ಮಾಡಿದ್ದೀರಾ ನೀವು.
ಕಾರ್ಯಕ್ರಮದಲ್ಲಿ ಶಾಲೆಯ ಹಿರಿಯ ಶಿಕ್ಷಕರುಗಳಾದ ಶಶಿಕಲಾ, ರತ್ನಮ್ಮ ಹಾಗೂ ಸಹ ಶಿಕ್ಷಕರುಗಳಾದ ಸಂಧ್ಯಾ, ಪ್ರೇಮಲತಾ, ಎಸ್ಡಿಎಂಸಿ ಅಧ್ಯಕ್ಷರಾದ ಸಂಧ್ಯಾ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.